ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ತುಳಸಿ ಹಬ್ಬಕ್ಕೆ ರವೆ ಉಂಡೆ ಮಾಡ್ತಿದ್ದೀವಿ. ಅದಕ್ಕೇನೇನು ಬೇಕು ಅಂತಂದರೆ, ಸಣ್ಣ ರವೆ, ಚಿರೋಟಿ ರವೆ ಒಂದು ಪಾವು ತೊಗೊಂಡಿದ್ದೀನಿ. ಒಂದು ಪಾವು ಚಿರೋಟಿ ರವೆಗೆ ಅರ್ಧ ಪಾವು ಒಣ ಕೊಬ್ಬರಿ ತೊಗೊಂಡಿದ್ದೀನಿ, ಮುಕ್ಕಾಲು ಪಾವು ಸಕ್ಕರೆ ತೊಗೊಂಡಿದ್ದೀನಿ, ಒಂದು 5 ಏಲಕ್ಕಿ ತೊಗೊಂಡಿದ್ದೀನಿ, 2 ಲವಂಗ ತೊಗೊಂಡಿದ್ದೀನಿ, ಒಂದು ಅರ್ಧ ಪಾವು ತುಪ್ಪ ತೊಗೊಂಡಿದ್ದೀನಿ. ನೋಡೋಣ ಅದೆಷ್ಟು ಹಿಡಿಸುತ್ತೆ ಅಂತ. ಸರಿ, ಇಲ್ಲಿ ದ್ರಾಕ್ಷಿ, ಬಾದಾಮಿ, ಗೋಡಂಬಿ ಇಷ್ಟು ತೊಗೊಂಡಿದ್ದೀನಿ. ಇವಾಗ ತುಪ್ಪದ ಜೊತೆಯಲ್ಲಿ ಈ ರವೆನ ಹುರ್ಕೋತೀನಿ. ನೋಡಿ, ಇವಾಗ ಒಂದು ದಪ್ಪ ಇದಿರೋ ಪಾತ್ರೆ ಇಟ್ಟು ಸಣ್ಣದಾಗಿ ಹೆಚ್ಚಿ ತುಪ್ಪದಲ್ಲಿ ಹುರಿದು ಅದನ್ನು ಹಾಕ್ಕೊಳ್ಳಿ. ಹೆಂಗೆ ಬೇಕಾದರೂ ಮಾಡ್ಕೋಬೋದು. ಇವಾಗ ಎಲ್ಲದನ್ನು ಈ ಥರ ನಾನು ಉಂಡೆ ಕಟ್ಕೋತೀನಿ. ನೋಡಿ, ಕೊನೆ ಉಂಡೆ ಕಟ್ತಾ ಇದ್ದೀನಿ. ಯಾವುದು ನಿಮಗೆ ಕಷ್ಟ ಆಗಲಿಲ್ಲ. ಒಂದು ಎಲ್ಲ ಉಂಡೆನೂ ತುಂಬ ಚೆನ್ನಾಗಿ ಬಂತು. ನಿಮಗೆ ಕಷ್ಟ ಆಗಲ್ಲ. ನಿಮ್ಗೆ ಬೇಕಂದರೆ ನಾನು ಸ್ವಲ್ಪ ನೀವು ಹಾಲು ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಇವಾಗ ನೋಡಿ, ಇಷ್ಟು ಉಂಡೆ ಆಯಿತು. ನೋಡಿ, ದೇವರ ನೈವೇದ್ಯಕ್ಕೆ ರವೆ ಉಂಡೆ ರೆಡಿ ಆಯಿತು. ಇದನ್ನು ನಾನು ಡ್ರೈ ಫ್ರೂಟ್ಸ್ ಹುರ್ಕೊಂಡೆ ಮಿಕ್ಸಿಗೆ ಹಾಕ್ಕೊಂಡೆ, ಮತ್ತು ಕೊಬ್ಬರಿನೂ ಹುರ್ಕೊಂಡೆ ಮಿಕ್ಸಿಗೆ ಹಾಕ್ಕೊಂಡೆ, ಮತ್ತು ಸಕ್ಕರೆನ ಮಿಕ್ಸಿಗೆ ಹಾಕಿ ರವೆ ಹುರಿದಿದ್ದ ರವೆ ಜೊತೆಯಲ್ಲಿ ಮಿಕ್ಸ್ ಮಾಡಿ ಮತ್ತೆ ನಾನು ಮಿಕ್ಸಿಗೆ ಹಾಕಿದ್ದಕ್ಕೆ ನಿಮಗೆ ಉಂಡೆ ಕಟ್ಟೋಕ್ಕೆ ಆರಾಮಾಗಿ ಉಂಡೆ ಕಟ್ಟಬಹುದು. ಈಸಿ ಅದು. ಆ ಥರ ಮಾಡಿಕೊಂಡಾಗ ತುಂಬ ಚೆನ್ನಾಗಿರುತ್ತೆ. ಇವಾಗ ಸಕ್ಕರೆನ ನಾನು ಮುಕ್ಕಾಲು ಪಾವು ತೊಗೊಂಡ್ನಲ್ಲ, ನೀವು ಅರ್ಧ ಪಾವೇ ತೊಗೊಳ್ಳಿ, ಪರವಾಗಿಲ್ಲ. ಯಾಕೆಂದರೆ ಸ್ವೀಟು ಕೆಲವರು ಕಡಿಮೆ ತಿಂತಾರೆ, ಹಾಗಾಗಿ ಅರ್ಧ ಪಾವು ತೊಗೊಂಡ್ರು ಸಾಕು. ಒಂದು ಪಾವು ರವೆಗೆ ಅರ್ಧ ಪಾವು ಸಕ್ಕರೆ ತೊಗೊಂಡ್ರು ನಿಮಗೆ ಚೆನ್ನಾಗೇ ಇರುತ್ತೆ. ನಮ್ಮನೆಲ್ಲ ಸ್ವೀಟ್ ತಿನ್ನೋದ್ರಿಂದ ನಾನು ಮುಕ್ಕಾಲು ಪಾವು ಹಾಕ್ತೆ. ಡ್ರೈ ಫ್ರೂಟ್ಸು ಇದು ಎಲ್ಲ ಜೊತೆನಲ್ಲಿದ್ದಾಗ ನಿಮಗೆ ರವೆ ಉಂಡೆ ತುಂಬ ರುಚಿಯಾಗಿರುತ್ತೆ. ನಿಮ್ಮನೆಯಲ್ಲೂ ಈ ಥರ ನಮ್ಮನೆಯಲ್ಲಿ ಮಾಡೋ ಥರ ಮಾಡಿಕೊಂಡು ದೇವರ ನೈವೇದ್ಯಕ್ಕೆ ಹಬ್ಬ, ದೇವರ ನೈವೇದ್ಯಕ್ಕೆ ಮಾಡಿ ಹಬ್ಬನ ಆಚರಿಸಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.